Good morning friends, welcome back to my channel. Sunday ಎಲ್ಲರಿಗೂ ಹ್ಯಾಪಿ ಸಂಡೇ. ಸಂಡೇ ನೋಡ್ರಿ, ಈಗ ಎದ್ದೀನಿ. ಎಷ್ಟು ಜಲ್ದಿ ಹೇಳ್ಬೇಕು ಹೇಳ್ಬೇಕಂದ್ರೆ ಎಚ್ಚರ ಆಗಲಿಲ್ಲ. ಎದ್ದೀನಿ, ಎದ್ದು ಒಂದು ಕಡೆ ಹೋಗ್ಬೇಕಾಗ್ಯದ. ಎಲ್ಲಿ ಹೋಗ್ತೀವಿ ಏನೋ ತೊಗೋತೀನಿ. ಆಮೇಲೆ ಎದ್ದು ಬಾಂಡೆ ತೊಳಿಬೇಕ್ರಿ. ಆಮೇಲೆ ಇಡ್ಲಿ ಇಟ್ಟಿನಿ ಫಸ್ಟ್. ಇಡ್ಲಿ ಕುದಿಯಂಗೆ ಕುದೀತದ. ಈ ಸದ ಇಲ್ಲೊಂದು ಇಟ್ಟು ಕುಕ್ಕರ್ದಾಗ ಇದು ಬ್ಯಾಳೆ ಇಡ್ತೀನಿ ಸಾಂಬಾರಿಗೆ. ಸಾಂಬಾರಿಗೆ ಬ್ಯಾಳೆ ಇಟ್ಟಿನಿ. ಇಲ್ಲಿ ಕುಕ್ಕರ್ ಕುದೀತದ. ಬಾಂಡೆ ತಿಕ್ಕಿ ಸ್ನಾನ ಮಾಡಿ ಒಂದು ಕಡೆ ಹೋಗ್ಬೇಕಾಗ್ಯದ್ರಿ. ಹೋಗಿ ಬರ್ತೀವಿ. ಎಲ್ಲಿ ಹೋಗ್ತೀವಿ ಏನು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಅಂದ್ರೆ ನಾವು ಎಲ್ಲಿ ಹೋಗಿ ಏನು ಪೂರ್ತಿಯಾಗಿ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿಕಂದ್ರೆ ನೀವು ಸ್ಕಿಪ್ ಮಾಡೋದ್ರಿಂದ ನಿಮ್ಗೆ ಸರಿಯಾಗಿ ಗೊತ್ತಾಗಂಗಿಲ್ಲ. ಓಕೆ ಫ್ರೆಂಡ್ಸ್, ಅದಕ್ಕೆ ಎಲ್ಲರೂ ನೀವು ಸಂಡೇ ಎಲ್ಲೆಲ್ಲಿ ಹೋಗ್ತೀರಿ, ಏನೇನು ವಿಶೇಷ, ಎಲ್ಲಿ ಒನ್ ಡೇ ಟ್ರಿಪ್ ಮಾಡ್ತೀರಿ ಏನು ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ
ಧಗಜ್ವಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ. ಧರಾಧರೇಂದ್ರ ನಂದಿನಿ ವಿಲಾಸ.
ಓಕೆ ಫ್ರೆಂಡ್ಸ್, ನಾವು ಎಲ್ಲಿ ಹೊಂಟೀವಿ ಅಂದ್ರೆ ಕೂಡಲ ಸಂಗಮನಾಥಕ್ಕೆ ಹೊಂಟೀವಿ. ಯಾಕೆ ಈಗ ಯಾಕೆ ಹೊಂಟಾರಪ್ಪ ಅಂತ ಅನ್ಕೋತಿರ್ಬೇಕು. ನಾನು ಶಿವರಾತ್ರಿ ದಿವಸ ಶಿವರಾತ್ರಿ ದಿವಸ ನಾನು ಹದಿನಾರು ಲಿಂಗಗಳನ್ನ ಮಾಡ್ತೀನಿ ಪ್ರತಿ ವರ್ಷ. ಈ ವರ್ಷನೂ ಮಾಡಿದ್ದೆ, ಅದು ವ್ಲಾಗ್ನು ಬಿಟ್ಟಿನಿ. ನನ್ನ ವ್ಲಾಗ್ಗಳನ್ನ ಯಾರು ಕಂಟಿನ್ಯೂ ಆಗಿ ನೋಡ್ತಿರಲ್ಲ ಅವ್ರಿಗೆ ಗೊತ್ತದ. ಆ ಲಿಂಗಗಳನ್ನ ಬಿಡಬೇಕು ಅಂದ್ರೆ ಏನರ ಒಂದು ಬಿಸಿ ಆಗೋದು, ಮದ್ವೆ ಬರೋದು, ಏನೋ ಆಗಿ ಒಟ್ಟ ಹೋಗೋದು ಆಗಿದ್ದಿಲ್ಲ. ಅದಕ್ಕೆ ಇನ್ ಮ್ಯಾಲೆ ಹಾಗೆ ಬಿಡೋದಾಗ್ತದೆ. ಇನ್ನು ಮತ್ತೆ ಶ್ರಾವಣ ಬತ್ತಂದ್ರೆ ಶ್ರಾವಣದಾಗ ಮತ್ತೆ ನಾನು ಒಂದು ತಿಂಗಳು ಪೂರ್ತಿ ಮೂವತ್ತ್ಮೂರು ಲಿಂಗಗಳನ್ನ ಮಾಡ್ತೀನಿ. ಮತ್ತು ಅವು ಇವು ಕೂಡ ಆಗಬಾರ್ದು, ಇವುಗಳನ್ನ ಬಿಟ್ಟು ಬರೋಣ ಬಾ ಅಂತಂದ್ರೆ ನಮ್ಮ ಮನೆಯವ್ರು ಇವತ್ತು ಸೊ ರಜೆ ಅದಲ್ಲ, ಸಂಡೇ ಹಾಲಿಡೇ, ಅದಕ್ಕೆ ಹೋಗೋಣ ಅಂತಂದ್ರು. ಅದಕ್ಕೆ ಹೊಂಟೀವಿ ಫ್ರೆಂಡ್ಸ್. ಈಗ ಹೋಗಿ ಸ್ನಾನ ಮಾಡಿ, ಸ್ನಾನ ಅಲ್ಲಿ ಮಾಡಂಗಿಲ್ಲ ಇವ ಇವತ್ತು ಈ ಸರಿ, ಅಲ್ಲೇ ಮನ್ಯಾಗೆ ಸ್ನಾನ ಮಾಡ್ಕೊಂಡು ಬಂದೀವಿ. ಕಾಲನ್ ಗಿಲನ್ ಹಾಕೋರಿ, ಏನೂ ತಿಂದಿಲ್ಲ, ಏನೂ ಇಲ್ಲ. ಪಟ್ನೆ ಸ್ನಾನ ಮಾಡಿದ ತಕ್ಷಣ ಹಾಗೆ ಬಂದೀವಿ. ಇಲ್ಲಿ ಹೋಗಿ ಲಿಂಗ ಬಿಟ್ಟ ಮೇಲೆ ಏನ್ರಿ ಸ್ವಲ್ಪ ನಾಷ್ಟ ಮಾಡ್ಬೇಕು, ಅದಕ್ಕೆ ಹೊಂಟೀವಿ. ಅದಕ್ಕೆ ನಮ್ಮ ಹುಡುಗರಿಗೆ ಕರ್ಕೊಂಡು ಬಂದಿಲ್ಲ ಫ್ರೆಂಡ್ಸ್ ಇವತ್ತು. ಹುಡುಗರು ಬಂದ್ರೆ ಏನು ಮಾಡ್ತಾರ ಅಲ್ಲಿ, ಆ್ಯಕ್ಚುಲಿ ಲಿಂಗಗಳ ಪೂಜೆ ಆಗುತ್ತನ ಏನು ತಿನ್ನೋದು ಏನು ಮಾಡಬಾರ್ದು. ಸ್ವಲ್ಪ ಭಾಳ ಜಲ್ದಿ ಬಂದು ಬಿಟ್ಟು ಹೋಗ್ಬೇಕು ಅನ್ಕೊಂಡ್ವಿ, ಭಾಳ ಟೈಮ್ ಆಗ್ಬಿಡ್ತು. ಟೈಮ್ ಆಗೋಣ ಅವ್ರು ಏನು ಸಣ್ಣವ್ರು ಆಕಾರಲ್ಲ, ಅವರು ಹಸಿವು ಆಯ್ತು ಅನ್ನೋದು ಕಾಡಾಕ ಸ್ಟಾರ್ಟ್ ಮಾಡ್ತಾರೆ.
ಏನು ಒಂದು ಒಂದು ಒಂದೂವರೆ ತಾಸು ಅಲ್ರಿ ಬಿಜಾಪುರ? ಹಾಂ, ಒಂದೂವರೆ ತಾಸ್ನಾಗ ಸಂಗಮ ಹೋಗಿ ಪೂಜೆ ಮಾಡ್ಕೊಂಡು ಮತ್ತೆ ಪಟ್ಟನೆ ಹೋಗ್ತೀವಿ ಅಂತ ಅವ್ರ ಮನ್ಯಾಗ ಬಿಟ್ಟು ಬಂದೀವಿ ಫ್ರೆಂಡ್ಸ. ಅದಕ್ಕಲ್ಲಿ ಹೆಂಗೆ ಪೂಜೆ ಮಾಡ್ತೀನಿ ಅದೊಂದು ಸ್ವಲ್ಪ ಕ್ಲಿಪ್ಸ್ಗಳನ್ನ ತೊಗೋತೀನಿ. ಸಂಗಮನಾಥನ ದರ್ಶನ ನಮ್ಮ ಜೊತೆ ನೀವು ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ, ಅಂದ್ರೆ ನಿಮ್ಗೆ ಅದು ಗೊತ್ತಾಗ್ತದೆ. ಸ್ಕಿಪ್ ಮಾಡೋದ್ರಿಂದ ಅರ್ಧಂಬರ್ಧ ನೋಡೋದ್ರಿಂದ ಏನು ಹೇಳ್ತಾರಪ್ಪ ಏನು ಅನಿಸ್ಬಿಡ್ತದೆ. ಯಾವುದೇ ವಿಡಿಯೋಗಳನ್ನ ನೋಡೋದ್ರಿಂದ ಸ್ಕಿಪ್ ಮಾಡದೆ ನೋಡೋದ್ರಿಂದ ಪೂರ್ತಿ ಮಾಹಿತಿ ತಿಳ್ಕೊಬೋದು ಫ್ರೆಂಡ್ಸ್. ಓಕೆ, ಸಂಗಮನಾಥನ ದರ್ಶನವನ್ನ ಮಾಡೋಣ ಬರ್ರಿ. ಇವತ್ತು ನಮ್ಮ ಯಜಮಾನ್ರದ್ದು ಹುಟ್ಟಿದ ಹಬ್ಬ ಅದ ಫ್ರೆಂಡ್ಸ. ಆ್ಯಕ್ಚುಲಿ ಅವರಿಗೆ ರಿಯಲ್ ಡೇಟಾ ಗೊತ್ತಿಲ್ಲತ್ತ, ಅದು ಸ್ಕೂಲ್ ಒಳಗೆ ಏನು ಹಚ್ಚಾರಲ್ಲ ಅದೇ ರಿಯಲ್ ಡೇಟಾ. ಆದರೂ ನಂಬರ್ ಒನ್ ಇವತ್ತು ಒಂದನೇ ತಾರೀಕು ನಂಬರ್ ಒನ್ ಅಂತಾರ ಅಸ್ಟ್ರಾಲಜಿ ಪ್ರಕಾರ ನಂಬರ್ ಒನ್. ಅದು ಅವ್ರಿಗೆ ನೋಡು ನಂಬರ್ ಒನ್ ಇದ್ದಾರೆ, ಅವಾಗ ನಂಬರ್ ಒನ್ನೇ ಇರ್ತಾರತ್ತ. ಅವರು ಒಂದನೇ ತಾರೀಕು ಹಚ್ಚಾರಲ್ಲ, ಅವ್ರು ನೋಡಿ ಗೌರ್ಮೆಂಟ್ ಜಾಬ್ ಆಗ್ಯದ. ನಾವು ಇಟ್ಟು ಸಿಟಿ ಒಳಗೆ ಇಟ್ಟು ಕಲಿತ್ರೂ ನಮ್ಗೊಂದು ಜಾಬ್ ಬರಲಿಲ್ಲ. ಓಕೆ ಫ್ರೆಂಡ್ಸ್, ಅವ್ರವ್ರ ಯೋಗ ಅವ್ರವ್ರು ಪಡ್ಕೊಂಬಂದಿದ್ದು. ಅವ್ರು ನೋಡುವ ನಮ್ದು ಊರು ಭಾಳ ಹಳ್ಳಿ ಅದ ರೀ ಗೊರ್ನಾಳ. ಅಲ್ಲಿ ಕಲ್ತು ನಮ್ಮ ಮನೆಯವ್ರಿಗೆ ಮೂರು ಜಾಬ ಬಂದಿದ್ದು. ನನಗೆ ಪ್ರತಿ ಸರಿ ಹೇಳ್ತೀನಿ, ಅದು ದಿನಾನು ನೆನ್ಪು ಮಾಡ್ಕೊತೀನಿ ನಾನು. ನಮ್ಮ ಮನೆಯವ್ರಿಗೆ ಮೂರು ಬಂದಿದ್ದು ಅಂತ ನನಗೆ ಒಂದು ಬಂದಿಲ್ಲ. ಅವ್ರು ಹೋಲ್ ಬಿಡು, ನನಗೆ ಅದ ನೀ ಜಾಬೇ ಮಾಡಬೇಡ, ಜಾಬ್ ಮಾಡೋರು ನಾ ಮಾಡ್ಕೋಬೇಕಂತ ನನಗೆ ಒಟ್ಟ ವಿಚಾರ ಇದ್ದಿದ್ದಿಲ್ಲ. ನೀ ಜಾಬ್ ಒಟ್ಟನ ಮಾಡಬೇಡ, ಇವೆಲ್ಲ ನಾ ಸಮಾಜ ಕಾರ್ಯಗಳನ್ನ ಮಾಡೋದು ಇವೆಲ್ಲ ಮಾಡ್ತೀನಲ್ರಿ, ನೀ ಬೇಕಂದ್ರೆ ನಿನ್ನ ತೃಪ್ತಿ ಸಂಬಂಧ ಮಾಡು, ಆ ರೊಕ್ಕಕ್ಕೆ ಮಾಡಬೇಡ, ನಿಂದು ದುಡುಕಿ ನಮಗೆ ಬೇಕಾಗಿಲ್ಲ, ನಾ ತರ್ತೀನಿ, ಆರಾಮ್ ಮನ್ಯಾಗ ಇರು, ನೀ ಒಟ್ಟು ಆರಾಮಿರು, ಮಕ್ಳಿಗೆ ಚಂದ ನೋಡ್ಕೊತ ಹೇಳ್ತಾರೆ ಅವ್ರು. ಒಟ್ಟು ಯಾವತ್ತೂ ನೀ ಹಿಂಗಿರು ಹಂಗಿರು, ನೀ ದುಡಿ, ನೀ ಕಂಪಲ್ಸರಿ ನೀ ದುಡಿಯಬೇಕು, ನೀನು ಜಾಬ್ ಮಾಡಬೇಕು ಏನು ಅನ್ನೋದಿಲ್ಲ ಅವರು. ನಾನು ನನ್ಗೆ ಸಂಬಂಧ ಮಾಡ್ತೀನಿ, ನಾನು ನನಗೂ ಭಾಳ ಹೈರಾಣ ಮಾಡ್ಕೋಬೇಡ, ಅವೆಲ್ಲ ಯಾಕೆ ಮಾಡ್ತಿ, ಆರಾಮ್ ಸುಮ್ಮ ಇದ್ಬಿಡು ನೀ ಮನ್ಯಾಗ ಅತ್ತಾರ. ಆ್ಯಕ್ಚುಲಿ ನನಗೆ ಇರಕ್ಕೆ ಆಗಂಗಿಲ್ಲ ರೀ, ಏನಾರ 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 ಮಾಡ್ತೀನಿ, ಮಾಡಿದ್ರು ನಾನು ಒಂದು ಲಾಭದ್ದಿರಂಗಿಲ್ಲ, ಎಲ್ಲ ಕೈಯಿಂದ ಹಾಕಿ ಮಾಡುವಂಥ ಕೆಲಸಗಳೇ ನಾನು. ಆದ್ರೆ ಅವ್ರು ಒಂದು ದಿವಸ ಭಯಂಗಿಲ್ಲ, ನೀ ಯಾಕೆ ಹಾಳು ಮಾಡ್ತಿ, ಯಾಕೆ ಕೈಯಿಂದ ಹಾಕಿ ಯಾಕೆ ಹೊಕ್ಕಿ, ಹಿಂಗೆ ಏನು ಅನ್ನಂಗಿಲ್ಲ. ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾರೆ. ಅಂತ ಸಪೋರ್ಟ್ ಮಾಡಿದಂಥ ಪತಿದೇವರನ್ನ ಕರುಣಿಸಿದ ಆ ದೇವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆ ಜೊತೆಗೆ ನಮ್ಮ ಪತಿದೇವರಿಗೆ ಇವತ್ತು ಹುಟ್ಟು ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ವಿಶ್ you happy birthday ರೀ ಯಜಮಾನ್ರಿ.
Thank you.
Full serious ಆಗಿ ಡ್ರೈವಿಂಗ್ ಮಾಡತ್ತಾರ. ಓಕೆ, ಡಿಸ್ಟರ್ಬ್ ಮಾಡೋದು ಬೇಡ. Once again wish you happy birthday ರೀ. Okay, bye.
ನೋಡಿರಿ ಫ್ರೆಂಡ್ಸ, ಇಲ್ಲಿ ಸಂಗಮನಾಥಂದು ಎಂಟ್ರಿ ಆದ್ವಿ. ಸಂಗಮ್ ಕ್ರಾಸಿಂದ ಒಳಗಡೆ ಹೋಗೋದಿಲ್ಲಿ ಒಂದು ಎಷ್ಟು ಕಿಲೋಮೀಟ್ರ್ ಆಗ್ತದೆ, ಒಂದು ನಾಲ್ಕೈದು ಕಿಲೋಮೀಟ್ರ್ ಹೆಚ್ಚು ಆಗ್ತಿರ್ಬೇಕು ಅನ್ಸೋದು, ಎಷ್ಟಾಗ್ತದೋ. ಅಲ್ಲಿ ಹೋಗಿದ್ಮ್ಯಾಗ ಇಲ್ಲಿ ಲಿಂಗ ಬಿಡುಗು ಮಾಡಾಕತ್ತೀವಿ ರೀ. ಎಷ್ಟು ಅಷ್ಟೇನು ರಶ್ ಇರಲಿಲ್ಲ, ನೀರು ಭಾಳ ಬಂದಿದ್ದವು ರೀ. ಅದಕ್ಕೆ ಅಲ್ಲಿ ಒಬ್ರು ಗುರುಗಳು ಬಂದು ನಾ ಪೂಜೆ ಮಾಡಿಸ್ತೀನಿ ಬರ್ರಿ ಅಂತ ಬಂದರು. ಸಿಕ್ಕ್ರೆ ಅವ್ರ ಕಡೆ ಮಾಡಿಸಿರ್ತೀವಿ ರೀ ಅವ್ರು ಪ್ರತಿ ವರ್ಷ, ಇಲ್ಲಾಂದ್ರೆ ನಾವೇ ಮಾಡಿರ್ತೀವಿ. ಅವ್ರು ಸುಮ್ಮ ಮಂತ್ರ ಹೇಳಾಕತ್ತಿದ್ರು. ಆಮೇಲೆ ನಾವು ನಾನೇ ಪೂಜೆ ಮಾಡಿ, ಯಾರು ಮಾಡಿರ್ತಾರಲ್ಲ ರೀ ಅವರೇ ಪೂಜೆ ಮಾಡಿಬಿಡ್ಬೇಕು. ವ್ರತನ ಯಾರು ಮಾಡಿರ್ತಾರೆ ಅವರೇ ಪೂಜೆ ಮಾಡಿಬಿಡ್ಬೇಕು. ಅದಕ್ಕೆ ಇಷ್ಟೆಲ್ಲ ಮಾಡೋತನ ನೋಡಿ ಹುಡುಗರು ಏನು ಮಾಡಿಸ್ಕೊಡ್ತಿದ್ದಿಲ್ಲ. ಹಸಿವು ಆಯ್ತು ಹಸಿವು ಆಯ್ತು ಅನ್ನೋದು ಕಾಡೋದು ಮಾಡ್ತಾರೆ ರೀ. ಅದು ಮುಸುರಿ ಅದು ಏನು ಹಿಡಿಬಾರ್ದು ರೀ, ಅದು ಪೂಜೆ ಆಗುತ್ತನ. ಆಮೇಲೆ ಕಾಲನ ಹಾಕ್ಕೋಬಾರ್ದು, ನೀರು ಕುಡಿಬಾರ್ದು, ಆಮೇಲೆ ಹಿಂಗೆ ವಾಶ್ರೂಮ್ ಹೋಗಬಾರ್ದು, ಏನೂ ಮಾಡಬಾರ್ದು ರೀ. ಅದ್ರ ಸಂಬಂಧ ಅಂಥೇಳಿ ನಾನು ಹುಡುಗರಿಗೆ ಬಿಟ್ಟು ಬಂದೀವಿ, ಇಬ್ಬರೇ ಬಂದೆವು. ನೋಡಿರಿ ಪೂಜೆ ಎಲ್ಲ ಭಾಳ ಚಂದ ಆಯಿತು. ಪೂಜೆ ಮಾಡಿ ನೀವಂತ ಯಾರೂ ಮಂದಿ ಇರಲಿಲ್ಲ ಜಾಸ್ತಿ, ಏನೂ ಗದ್ದಲ ಹಿಂಗೇನು ಕಿರಿಕಿರಿ ಆಗಲಿಲ್ಲ. ಪೂಜೆ ಮಾಡಿ ಬಿಟ್ಟು ಆಮೇಲೆ ಅಲ್ಲಿ ಮ್ಯಾಗ ಇದು ಸಂಗಮನಾಥನ ದರ್ಶನ ತೊಗೊಂಡು ಮ್ಯಾಗ ಮತ್ತು ಅಲ್ಲಿ ಬಸವಣ್ಣವ್ರ ಇದು ಐತಲ್ರಿ ಗದ್ಗೆ ದರ್ಶನ ಪಡ್ಯಾಗ ಅಲ್ಲಿ ಹೋದ್ವಿ. ಇಲ್ಲಿ ಅವರು ಗುರುಗಳು ನೀರು ಕುಡಿಸ್ದವ್ರಿ, ನೀವು ನಿಮಗೆ ಅವ್ರು ಅಂತ ಹೇಳಿದ್ರು. ಆಮೇಲೆ ಕುಡಿಸಿ ಮಾಡಿ ನೋಡಿರಿ ಇದನ್ನು ಬಿಟ್ವಿ ಹೊರಗೆ ಬಿಟ್ಟು ನೋಡಿರಿ ಮಸ್ತ್ ಆಯ್ತು ಪೂಜೆ. ಅದೊಂದೇ ದೇವರು ಸದಾ ಸಂಗಮನಾಥನ ಕೃಪೆ ನಮ್ಮ ಕುಟುಂಬದ ಮೇಲೆ ಇರಲಿ. ನೋಡಿರಿ ಭಾಳ ಚಂದ ರೀ. ಪ್ರತಿ ವರ್ಷ ನೋಡಿರಿ ಹೋಯ್ತು ನೋಡಿರಿ ಚಂದ ಹಾಕೋತ. ಇದಾದ್ಮೇಲೆ ಮ್ಯಾಗ ಇದಕ್ಕೆ ಹೊಂಟಿವಿ ಅಲ್ಲಿ. ಇಲ್ಲಿ ನೋಡಿರಿ, ಇಲ್ಲ ಮನೆಯವ್ರು ಹೊಂಟ್ರ. ಹುಡುಗರು ಇದ್ರೆ ಹುಡುಗರು ವಿಡಿಯೋ ಮಾಡ್ತಿದ್ರು ರೀ, ಹುಡುಗರು ಇಲ್ಲಲ್ರಿ, ಅವ್ರದ್ದು ನಾ ವಿಡಿಯೋ ಮಾಡೋದು, ನಂದು ಅವ್ರು ವಿಡಿಯೋ ಮಾಡೋದು ಮಾಡ್ಕೋತ ಹೊಂಟಿದ್ವಿ ಹೋಗಿ.
ಓಕೆ ಫ್ರೆಂಡ್ಸ, ಇಲ್ಲಿ ಕುಂತೀವಿ ದರ್ಶನ ಮಾಡಿ. ಇಲ್ಲಿ ನೋಡಿ ಸಂಗಮ ಬಸವಣ್ಣವ್ರ ಗದ್ಗೆದಲ್ಲಿ ಇಲ್ಲಿ ಕೂತೀವಿ. ಇಲ್ಲಿ ನೋಡಿ ತೆಳಗೆಲ್ಲ ನೀರದ, ಮೂರ್ ಹೊಳಿ ನೀರ ನಾವ್ ಮ್ಯಾಲ ಕೂತೀವಿ ನೋಡ್ರಿ ಫ್ರೆಂಡ್ಸ. ಸಂಗಮನಾಥ ಬರ್ರಿ.
ತೆಳಗೆ ಬಸವಣ್ಣವ್ರ ಗದ್ಗೆ ದರ್ಶನ ಆದ್ಮೇಲೆ ಬಂದು ಸ್ವಲ್ಪ ಬೋಟ್ ರೈಡಿಂಗ್ ಮಾಡಿರಿ ಮಾಡಿರಿ ಅಂತ ಅಲ್ಲಿ ಬೋಟಿಂಗ್ದವ್ರು ಕರ್ಯಾಕತ್ತಿದ್ರು, ಬೋಟಿಗೆ ಬರ್ರಿ ಬರ್ರಿ ಅಂತ. ಜನನೂ ಭಾಳ ರಶ್, ಗದ್ದಲ ಏನು ಇರಲಿಲ್ಲ ರೀ. ಅದಕ್ಕೆ ನಮ್ಮ ಮನೆಯವ್ರು ನಾ ಯಾವಾಗೂ ಮಾಡಿಲ್ಲ ರೀ ಬೋಟ್ ರೈಡಿಂಗ. ನನಗೆ ಭಾಳ ಅಂದ್ರೆ ಭಾಳ ಭಯ ಬರಾಕತ್ತಿತ್ತು, ಅದು ಹೇಳಬಾರ್ದು. ಸುಮ್ಮ ಫೋಟೋ ಹಂಗೆ ಬಂದೀನಿ ರೀ, ನನ್ನ ಜೀವದಾಗ ಜೀವ ಇರ್ತಿದ್ದಿಲ್ಲ. ಭಾಳ ಭಯ ಬರ್ತದೆ ರೀ ನೀರು ನೋಡಿದ್ರೆ. ಅದಕ್ಕೆ ಯಾಕೆ ಇರ್ಲಿಕ್ಕೆ ಬಾ ಅಂತ ನಮ್ಮ ಮನೆಯವರು ಹೋಗ್ಯವು. ಹೋಗಿ ಸೇಫ್ಟಿ ಬ್ಯಾಗ್ ಹಾಕೊಂಡು ಕೂತ್ಬಿಟ್ಟಿನಿ, ಅಷ್ಟು ಅಂಜಿಕೆ ಬರಾತಿತ್ತು ರೀ. ಅದೊಂಥರ ಮಜಾ ಬರ್ತದೆ, ಮಸ್ತ್ ಅನ್ನಿಸ್ತದೆ ಖರೆ. ಆದ್ರೂ ಡೇಂಜರ್ ರೀ ನೀರಿನ ಜೊತೆ ಆಟ ಎಲ್ಲ ಮಾಡಿ ಈ ಪ್ರಸಾದಕ್ಕೆ ಬಂದೀವಿ ರೀ. ಪ್ರಸಾದ ಮಾಡಿ ಆಮೇಲೆ ಬರ್ತಡೇ ಮಾಡಕ್ಕೆ ಬಂದ್ವಿ ಸಂಜೆಗೆ. ಸಂಜೆಗೆ ಬರ್ತಡೇ ಇತ್ತಲ್ಲ ನಮ್ಮ ಮನೆಯವ್ರದ್ದು, ಪಾಟೀಲ್ ಪ್ಲಾನೆಟ್ನಾಗ ಎಮ್ ಆರ್ದಾಗ ಸೆಲೆಬ್ರೇಷನ್ ಮಾಡಿದ್ವಿ. ಮಾಡಿ ಮಸ್ತ್ ಐತೆ. ಅವ್ರು ಒಲ್ಲ ಒಲ್ಲ ಅನ್ನಕತ್ತಿದ್ರು ನಮ್ಮ ಮನೆಯವರು, ನಂದೇನು ಬರ್ತಡೇ ಬ್ಯಾಡ ಬಿಡು ಅಂತ ಅನ್ನಕತ್ತಿದ್ರು. ಯಾಕರ್ಲಕತ್ತಂದು ನಾವು ನಿಖಿತಾ ನಾವು ಕೂಡಿ ರೆಡಿ ಮಾಡಿ ಅವ್ರಿಗೆ ಕರ್ಕೊಂಡು ಹೋಗಿದ್ದೇವೆ ನೋಡಿರಿ.
ಮಮ್ಮಿ.
ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ವಿಡಿಯೋ ಹೆಂಗೆ ಅನ್ನಿಸ್ತಂದು ಕಾಮೆಂಟ್ ಮಾಡಿ. Okay, bye.